ಕನ್ನಡ ಸಿನಿಮಾದ ಒಂದು ಹಾಡು ನೆನಪಿಸ್ತಾ ಇದ್ದೀನಿ. ಓ ಗೆಳೆಯ ಜೀವದ ಗೆಳೆಯ ನಿಂಗೆ ಶಾನೆ ಪ್ರೀತಿ ಕಣೋ ಅಂತ. ಪ್ರೀತಿಗೂ ಒಂದು ಕೈ ಮಂತ್ಲಿ ಜಾಸ್ತಿ ಕಣೋ ಅನ್ನೋ ಹಾಗಾಗೋಗಿದೆ ಇದು. ಅದೇ police police ಅಂತ. ಏನಿದು ಅಂದ್ರೆ ಈಗ ಬರ್ತಾ ಇದೆ ನೋಡಿ ಬ್ರೇಕಿಂಗ್ ನ್ಯೂಸ್. ಈ ಕ್ಷಣ ಬರ್ತಾ ಇದೆ ಬ್ರೇಕಿಂಗ್ ನ್ಯೂಸ್. ಚಿತ್ರದುರ್ಗದ ಪೊಲೀಸರಿಗೆ ಪ್ರೀತಿಗಿಂತ ಒಂದು ಕೈ monthly, with in inverted comma ಹೇಳ್ತಿದ್ದೀನಿ, ಮಂತ್ಲಿ ಜಾಸ್ತಿ ಅಂತೆ. ಇದು ಬಹಿರಂಗವಾಗಿಯೇ ಪೊಲೀಸರ ಹೊಸ ವರ್ಷದ ಡ್ಯಾನ್ಸ್ ಪಾರ್ಟಿಯಲ್ಲಿ ಅವರೇ ಹಾಡಿದ ರೀತಿ. ಹಾಗಾದ್ರೆ ಏನಿತ್ತು ನೋಡ್ಬಿಡೋಣ ಅದನ್ನ.
ಜೀವದ ಗೆಳೆಯ ನಿಂಗೆ ಶಾನೆ ಕೋಪ ಕಣೋ, ಪಾಪಕ್ಕೂ ಒಂದು ಕೈ ಮಂತ್ಲಿ ಜಾಸ್ತಿ ಕಣೋ. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ, ಪಾಪಕ್ಕೂ ಒಂದು ಕೈ ಮಂತ್ಲಿ ಜಾಸ್ತಿ ಕಣೋ. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ, ಪಾಪಕ್ಕೂ.
ಚಿತ್ರದುರ್ಗದ ಹೊಸದುರ್ಗದ ಪೊಲೀಸರಿಗೆ ಈ ಹಾಡಿನ ಎಷ್ಟೋ ಸರಿ ಸಿನಿಮಾ ಹಾಡುಗಳನ್ನ ಬೇರೆ ಸಾಹಿತ್ಯ ಬರೆದು ಹಾಡಿ ಮಜಾ ತಗೋತಾರೆ ನಿಜ. ಆದ್ರೆ ಇದು police ಅವರು ಹೊಸ ವರ್ಷದ ಪಾರ್ಟಿ ಸಂದರ್ಭದಲ್ಲಾದದ್ದು. SP ಆದೇಶದ ನಡುವೆಯೂ ಈ ಪೊಲೀಸರ ಮೋಜು ಮಸ್ತಿಯ ಹಾಡಿನ ಸಾಲಿದು. ನನ್ನ ಸಹೋದ್ಯೋಗಿ ಸಿದ್ದರಾಜು ಚಿತ್ರದುರ್ಗದಿಂದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good afternoon Siddaraju.
Good afternoon Harish.
ಪರಮಾತ್ಮ ಒಳಗೋದ ಮೇಲೆ ಈ ತರದ ಸಾಹಿತ್ಯ ಆಚೆ ಬಂದಿದೆ ಅಂದ್ರೆ ಏನ್ ಮಂತ್ಲಿ ಅಂದ್ರೆ ಸಿದ್ದರಾಜು?
ಹರೀಶ್, ಏನಂತಂದ್ರೆ ಇದುವರೆಗೂ ಕೂಡ ಸಾರ್ವಜನಿಕರು ಏನು ಹೊಸದುರ್ಗ ತಾಲೂಕು ಸೇರಿದಂತೆ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಅಕ್ರಮ ಮರಳುಗಾರಿಕೆಯಲ್ಲಿ ಪೊಲೀಸರು ಶಾಮೀಲಾಗಿದ್ದಾರೆ.
ಹಾ
ಮತ್ತೆ ಅಕ್ರಮ ಮರಳುಗಾರಿಕೆಯಲ್ಲಿ ಪೊಲೀಸರು ಶಾಮೀಲಾಗಿರೋದ್ರಿಂದ ಒಂದು ಮನೆ ಕಟ್ಟಕ್ಕಾಗ್ಲಿ, ದೇವಸ್ಥಾನ ಕಟ್ಟೋದಕ್ಕಾಗ್ಲಿ ಯಾವುದಕ್ಕೂ ಕೂಡ ಒಂದು ಗಾಡಿ ಮರಳು ಸಿಗದಂತೆ ಕಡಿವಾಣ ಹಾಕಿದ್ದಾರೆ. ಇದೆಲ್ಲ ಅಕ್ರಮವಾಗಿ ಬೇರೆ ಕಡೆಗೆ ಸಾಗಣೆ ಆಗ್ತಾ ಇದೆ ಅಂತ ಆರೋಪ ಮಾಡಿದ್ರು. ಇದರ ಬೆನ್ನಲ್ಲೇ ಏನು, ಹಲೋ ಹರೀಶ್ ನಾಗರಾಜು,
ಕೇಳಿಸ್ತದೆ Siddaraju, go ahead please.
ಇದರ ಬೆನ್ನಲ್ಲೇ ಏನು ಪೊಲೀಸರು ಮೊನ್ನೆ ಹೊಸದುರ್ಗದಲ್ಲಿ ಹೊಸ ವರ್ಷದಂದು ಪಾರ್ಟಿ ಮಾಡಿದ್ರು. ಆ ಪಾರ್ಟಿ ವೇಳೆ ಏನು ಒಂದು ಹಾಡು ಹೇಳುವಂತ
ಈಗ ಸಿದ್ದರಾಜು, ಈಗ ಸಾಮಾನ್ಯವಾಗಿ ಪೊಲೀಸರು ಜನ ಮಾತಾಡೋದು ಹೆಂಗೆ ಅಂದ್ರೆ, ಮಂತ್ಲಿ ಕೊಡ್ಲಿಲ್ಲ ಅಂದ್ರೆ ಏನೂ ಆಗಲ್ಲ ಸರ್, ಬೀದಿ ಬದಿ ವ್ಯಾಪಾರಿಗಳು ಅಲ್ಲೆಲ್ಲ ಇನ್ನೊಬ್ರು ಮತ್ತೊಬ್ರು ಎಲ್ಲ ಮಂತ್ಲಿ ಕೊಡ್ಬೇಕು ಸರ್ ಅಂತಿರ್ತಾರಲ್ಲ, ಅದೇ ಮಂತ್ಲಿನ ಇದು?
ಹೌದು ಹರೀಶ್ ನಾಗರಾಜ್, ಏನಂದ್ರೆ ಇಲ್ಲಿ ಅಕ್ರಮ ಮರಳುಗಾರಿಕೆ ಹೊಸದುರ್ಗದಲ್ಲಿ ಹೆಚ್ಚಾಗಿರೋದ್ರಿಂದ ಮಂತ್ಲಿ ಮಾಮೂಲಿ ಬರ್ತಾ ಇರುತ್ತೆ ಅನ್ನೋದನ್ನ ಈ ಒಂದು ಹಾಡುಗಾರಿಕೆ
ಹಾ, ಸೊ ಆ ಮಂತ್ಲಿ ಅನ್ನೋ ಪದವನ್ನ ಪ್ರೀತಿ ಅನ್ನೋ ಜಾಗದಲ್ಲಿ ಹಾಕಿ ಅವರೆಲ್ಲ ಮಜಾ ತಗೋತಿದ್ದಾರೆ. ಆ ವರ್ಡ್ ಬಂದ ತಕ್ಷಣ ಎಲ್ಲರೂ ನಗ್ತಾರೆ.
ಹೌದು ಹೌದು ಹರೀಶ್ ನಾಗರಾಜು, ಅವ್ರೇನ
ಅಂದ್ರೆ ಅರ್ಥ ಪೊಲೀಸರು ನಾವೇ ಹಾಡಿ ನಾವು ಮಾಡ್ತಿರೋ ಕೆಲಸವನ್ನ ನಾವೇ ಮಜಾ ತಗೋತಾ ಇದೀವಿ ಅಂತ ಅರ್ಥನಾ ಇದು?
ಖಂಡಿತ ಖಂಡಿತ ನಾಗರಾಜ್. ಏನಂದ್ರೆ ಗುರುಪ್ರಸಾದ್ ಹಾಡು ಹೇಳುವಂತ ಸಂದರ್ಭದಲ್ಲಿ ಏನು CPI Rudrappa ಅವರು ಇದನ್ನ ಈ ರೀತಿ ಒಂದು ಸಾಹಿತ್ಯವನ್ನೇ ಬದಲಾಯಿಸಿ ಹೇಳ್ಕೊಡ್ತಾರೆ. ಅಂದ್ರೆ ಏನು ಪ್ರೀತಿ ಜಾಸ್ತಿ ಕಾಣುವಂತ ಹಾಡಿನ ಬದಲಾಗಿ ಮಂತ್ಲಿ ಜಾಸ್ತಿ ಕಾಣುವಂತ ಹೇಳುವಂತ ಹೇಳ್ಕೊಡ್ತಾರೆ ಪಕ್ಕದಲ್ಲಿದ್ದಂತ ಮೈಕ್ ಅಲ್ಲಿ ಹೇಳುವಂತ ಸಂದರ್ಭದಲ್ಲಿ. ಆಗ ಗುರುಪ್ರಸಾದ್ ಅವರು ಈ ಹಾಡನ್ನ ಮುಂದುವರಿಸ್ತಾರೆ. ಮತ್ತೆ ಏನು SP ಅವರು ಈಗಾಗಲೇ ಹೊಸ ವರ್ಷ ಆಚರಣೆ ಮಾಡ್ಬೇಕು ಅಂತಂದ್ರೆ ಪೊಲೀಸರಿಂದ ಅನುಮತಿ ಪಡ್ಬೇಕಂತ ಸಾರ್ವಜನಿಕರಿಗೆ ಹೇಳ್ತಾರೆ. ಆದ್ರೆ ಪೊಲೀಸರು ಮಾತ್ರ ಇದ್ಯಾವುದನ್ನು ಕೂಡ ಧಿಕ್ಕರಿಸಿ ಇದ್ಯಾವುದನ್ನು ಲೆಕ್ಕಕ್ಕಿಲ್ದಂಗೆ ಒಂದು ಪಾರ್ಟಿ ಮಾಡ್ತಾರೆ, ಮೋಜು ಮಸ್ತಿ ಮಾಡ್ತಾರೆ ಅಂದ್ರೆ ಎಲ್ಲ ಒಂದ್ ಕಡೆ
ಈಗ ಸಿದ್ದರಾಜ್ ಅವರೇ, SP ನೀವು ಕೇಳಿದ್ರ? ನಾವೀಗ ಅವಾಗಿಂದ ಟ್ರೈ ಮಾಡ್ತಾ ಇದ್ವಿ SP ಸಾಹೇಬ್ರು ಕೇಳೋಣ, because ಈ ತರ ಆದೇಶದ ನಡುವೆಯೂ ಅಂತ. ಬಟ್ ಫೋನ್ ತೆಗೆದ್ರು, ತೆಗೆದ ಮೇಲೆ ಲೈವ್ ಮಾತಾಡ್ಲಿಲ್ಲ ಅಷ್ಟೇ. ಇವತ್ತು ಸಂಜೆ 4:30ಕ್ಕೆ ಬನ್ನಿ, ನನ್ನ ಕಚೇರಿಯಲ್ಲೇ ಹೇಳ್ತೀನಿ ಅಂತ. ಯಾಕೆಂದ್ರೆ ಬಹಳ ಮುಜುಗರ ಆಗ್ತಿರುತ್ತೆ ನಂಬರ್ 1. ಯಾಕೆ ಜನ ಇದುವರೆಗೂ ಮಾತಾಡ್ತಿರೋದು ಅವ್ರ ಕಿವಿಗೆ ಬಿದ್ದಿಲ್ಲ ಅಂತೇನಲ್ಲ, ಆದ್ರೆ ಅವ್ರದ್ದು ಇಲಾಖೆಯವರು ಇಷ್ಟೆಲ್ಲ ನಿಂತ್ಕೊಂಡು ಮೈಕಲ್ಲಿ ಹಿಂಗೆ ಆಡ್ತಾರೆ ಅಂದಾಗ ಅವ್ರು ತಾನೇ ಏನು ರಿಯಾಕ್ಟ್ ಮಾಡ್ತಾರೆ ಹೇಳಿ SP ಸಾಹೇಬ್ರು?
ಹೌದು, ಖಂಡಿತ ಖಂಡಿತ ಹರೀಶ್ ನಾಗರಾಜ್, ಇದುವರೆಗೂ ಕೂಡ ಯಾವುದಕ್ಕೂ ಇವರು ರಿಯಾಕ್ಟ್ ಮಾಡ್ತಿಲ್ಲ ಅಂತಾನೆ ಒಂದು ಆರೋಪ ಕೂಡ ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡು ಬರ್ತಿದೆ. ಯಾಕಂದ್ರೆ ಶಾಸಕರು ಈ ಹಿಂದೆ ಒಂದು ಆತ್ಮಹತ್ಯೆಯಲ್ಲಿ ಭಾಗಿಯಾಗಿದ್ದಾಗೂ ಕೂಡ ಅವರು ಇದಕ್ಕೆ ಒಂದು ಪ್ರತಿಕ್ರಿಯೆ ಕೂಡ SP ಅವರು ನೀಡಲಿಲ್ಲ. ಹೀಗಾಗಿ ಈ ಬಗ್ಗೆ ಕೇಳಿದಾಗ ನಾವು ಸಂಜೆ ಪ್ರೆಸ್ ಮೀಟ್ ಮಾಡ್ತೀವಿ ಅಂತ ಸ್ಪಷ್ಟನೆ ಕೊಡ್ತಾರೆ. ಆ ಪ್ರೆಸ್ ಮೀಟ್ ಅಲ್ಲೂ ಕೂಡ ಪೊಲೀಸರ ಒಂದು ಏನು ತಪ್ಪನ್ನು ಸಮರ್ಥನೆ ಮಾಡ್ಕೊಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಖಡಕ್ SP ಆಗಿರುವಂತ ಅರುಣ್ ಈ ಬಗ್ಗೆ ಸೂಕ್ತ ಸ್ಪಷ್ಟನೆ ಕೊಡಬೇಕು, ಮತ್ತೆ ಏನು police ಅಧಿಕಾರಿಗಳು ಇದ್ರಲ್ಲಿ ಶಾಮೀಲಾಗಿರೋರ್ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತೇಳಿ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ ಹರೀಶ್.
ಎಕ್ಸಾಕ್ಟ್ಲಿ, ಬೇರೆ ಇಲಾಖೆಯವರಾದ್ರೆ ಓಕೆ, ಆದರೆ ಮೊದಲೇ ಈ ಆರೋಪಗಳೆಲ್ಲ ಇವ್ರ ಮೇಲೆ ಓಡಾಡ್ತಾನೆ ಇರುತ್ತೆ. ನಾವು ಯಾವಾಗಲೂ ಕೂಡ police ಆಫೀಸರ್ ಮಾತಾಡ್ಬೇಕಾದ್ರೆ ಅವರು ಕೂಡ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಸಲ್ಯೂಟ್ ಮಾಡಿ ಅಂತ ಬೇರೆ ಆಫೀಸರ್ ಹೇಳೋದು ಕೇಳಿದೀವಿ. ಆದ್ರೆ ಈ ಥರ ಆದಾಗ ಅವರೇ ಒಪ್ಕೊಂಡ್ಬಿಟ್ಟಾಗ ಒಂದ್ ರೀತಿ ಇರುಸು ಮುರುಸು ಎಲ್ಲರಿಗೂ, ಜನ ಕೂಡ ಇನ್ನೂ ಅದ್ರ ಬಗ್ಗೆ ಆಡ್ಕೊಂಡು ನಗ್ತಾರೆ. ಆ ಥರದ ಹಂತಕ್ಕೆ ಬಂದ್ಬಿಟ್ಟಿದೆ ಇದು.
ಖಂಡಿತ.
Thank you Siddaraju ಈ ಕ್ಷಣದ ಮಾಹಿತಿಗಾಗಿ. ನೋಡೋಣ 4:30ಗೆ SP ಸಾಹೇಬ್ರು ಏನು ಸ್ಪಷ್ಟನೆ ಕೊಡ್ತಾರೆ ಅಂತ.
ಪಾಪಕ್ಕೂ ಒಂದು ಕೈ ಮಂತ್ಲಿ ಜಾಸ್ತಿ ಕಣೋ. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ. ಪಾಪಕ್ಕೂ ಒಂದು ಕೈ ಮಂತ್ಲಿ ಜಾಸ್ತಿ ಕಣೋ. ಓ ಗೆಳೆಯ, ಜೀವದ ಗೆಳೆಯ.